ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಗ್ರಾಮ ಕೋನಸಾಗರ ಶ್ರೀ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಶ್ರೀ ನಾಗಮ್ಮ ದೇವಿ ಪ್ರಸನ್ನ ಇಂದು ಶ್ರೀ ನಾಗಮ್ಮ ದೇವಿಯ ರುದ್ರಾಭಿಷೇಕ ಜರುಗಿದೆ. ಈ ಒಂದು ನಾಗಮ್ಮ ದೇವಿಯ ರುದ್ರಾಭಿಷೇಕಕ್ಕೆ ಆಗಮಿಸಿರುವ ಶ್ರೀಧರ ಮುರುಡಿ ಮಠ ಯಲಬುರ್ಗಾ ಶ್ರೀ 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 ಶಬ್ರ ಸಾವಿರದ ಎಂಟು ಶ್ರೀಧರ ಬಸವಲಿಂಗೇಶ್ವರ ಶಿವಾಚಾರ್ಯರು ಈ ಒಂದು ನಾಗಮ್ಮ ದೇವಿಯ ಅಭಿಷೇಕ ಕಾರ್ಯಕ್ರಮದಲ್ಲಿ ಆಗಮಿಸಿದ ಕೋನಸಾಗರ ಗ್ರಾಮದ ಭಕ್ತಾದಿಗಳು, ಮಾಟರಂಗಿ, ಹುಬ್ಬಳ್ಳಿ, ಮನ್ನಾಪುರ, ವಜ್ರಬಂಡಿ ಊರಿನ ಗುರು ಹಿರಿಯರು, ಯುವಕ ಮಿತ್ರರು ಹಾಗೂ ನಾಗಮ್ಮನ ಸಕಲ ಸದ್ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೂ ವಿಶೇಷವಾಗಿ ಭಜನಾ ಮಂಡಳಿಯವರು ಪಾಲ್ಗೊಂಡಿದ್ದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಮಾಟರಂಗಿ ಗ್ರಾಮದ ಭಜನಾ ಮಂಡಳಿಯಿಂದ ಕೋನಸಾಗರ ಗ್ರಾಮಕ್ಕೆ ಭಜನಾ ಮಂಡಳಿ, ಮಾಟಂಗಿ ಗ್ರಾಮದ ಗುರು ಹಿರಿಯರು ಹಾಗೂ ಯುವಕ ಮಿತ್ರರು, ಸಕಲ ಸದ್ಭಕ್ತರು ಹಾಗೂ ಮುರುಡಿ ಮಠದ ಎಲ್ಲ ಬಂಧುಗಳು ಇವತ್ತಿನ ದಿವಸ ಶ್ರಾವಣ ಅಂಗವಾಗಿ ಅನ್ನದಾತನಿಗೆ ಕಾರ್ಯಕ್ರಮವನ್ನ ಭಕ್ತರು ಸೇರಿಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ.